ಈಗ ಜಸ್ಟು KVN ಆಫೀಸಲ್ಲಿ ಇನ್ಫಾರ್ಮೇಷನ್ ಬಂತು. ಭಾಳ ಇದು ವೆರಿ ವೆರಿ ಪಾಸಿಟಿವ್ ನೋಟು. ನಾನು ಈಗ ತಾನೇ ಉಪೇಂದ್ರ ಸರ್ಗೂ ಹೇಳಿದೆ, ಸರ್ it's ಒಂದು ದಾಖಲೆ ಆಗಿದೆ. I am very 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 happy. Definitely 7 ಕೋಟಿ ಕನ್ನಡಿಗರು ಈ ಸಿನಿಮಾನ ಎತ್ತಿ ಹಿಡಿತಾರೆ ಅನ್ನೋ ಒಂದು ಎಲ್ಲ ನಂಬಿಕೆಗಳಿದೆ ಸರ್.
ಸರ್, ಪ್ರೀ ಬುಕಿಂಗ್ ವಿಚಾರದಲ್ಲಿ ಸರ್ ದೊಡ್ಡ ದಾಖಲೆನೇ ಬರೆದಿದೆ ಅಂತ ಇಲ್ಲಿ ತನಕ ಪ್ರೀ ಬುಕಿಂಗ್ ವಿಚಾರದಲ್ಲಿ.
ಏನು ಹೇಳಿದ್ರಿ? ಹೌದು, ಪ್ರೀ ಬುಕ್ಕಿಂಗ್ ವಿಚಾರದಲ್ಲಿ ಕೂಡ 1,25,000 ಟಿಕೆಟ್ಸು 4:30ಗೆ ಆಗಿತ್ತು sir. It's a record. ಪ್ರತಿಯೊಂದು ಕೂಡ ಪಾಸಿಟಿವ್ ಆಗಿ ಆಗ್ತಾಯಿದೆ. 100% ಕರ್ನಾಟಕ, ಆಂಧ್ರ, ತಮಿಳ್ನಾಡು ಮತ್ತು ಹಿಂದಿ ಕೂಡ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅಮೇರಿಕಾನಲ್ಲೂ ಕೂಡ ಭಾಳ ಜನ ಫೋನ್ ಮಾಡಿದ್ರು, ಸರ್ ಕಾತ್ರದಿಂದ ನಾವು <clears throat> weight ಮಾಡ್ತಾಯಿದ್ವಿ, ಟಿಕೆಟ್ಸ್ ಎಲ್ಲ ಬುಕ್ ಆಗಿದೆ. ಡೆಫಿನೆಟ್ಲಿ ಕನ್ನಡ ಧ್ವಜವನ್ನು ಪ್ರಪಂಚದಾದ್ಯಂತ UI ಮುಖಾಂತರ ಹಾರಿಸ್ತೀವಿ.
ಸರ್, ನಾಳೆ ಎಷ್ಟು ಸ್ಕ್ರೀನ್ಗಳಲ್ಲಿ ತೆರೆ ಮೇಲೆ ಬರ್ತಿದೆ ಓವರ್ ಆಲ್ ವರ್ಲ್ಡ್ ವೈಡ್?
ಅಮ್ಮ 3000 ಪ್ಲಸ್ ಅಮ್ಮ,
ಜೊತೆಗೆ ಕರ್ನಾಟಕದಲ್ಲಿ
3000 ಪ್ಲಸ್ ಸ್ಕ್ರೀನು.
ಕರ್ನಾಟಕದಲ್ಲಿ ಎಷ್ಟು ಥಿಯೇಟರ್ಸ್ ಸರ್?
ಕನ್ನಡದಲ್ಲಿ ಎಷ್ಟು ದಿನ ಗೊತ್ತಿಲ್ಲಮ್ಮ. ನಾನು ಇವಾಗೆಲ್ಲ ಕ್ಯಾಲ್ಕುಲೇಷನ್ ತೊಗೊಬೇಕಾಗುತ್ತೆ ಇವಾಗ.
ಅಂದಾಜು? ಓಕೆ.
ಇನ್ನು ಸೋಫಾರ್ ನಾನು ಈಗ ತಾನೇ ಬಂದಿದ್ದೀನಿ, ತೊಗೊತೀನಮ್ಮ. ಹಂಗೆ
ಈಗ ನಾಳೆ ಬೆಳಗ್ಗೆಯಿಂದನೇ ಶೋಗಳು ಸ್ಟಾರ್ಟ್ ಆಗ್ತಿದೆ.
6:30ಯಿಂದ ಬೆಳಿಗ್ಗೆ 6:30ಯಿಂದ ಸ್ಟಾರ್ಟ್ ಆಗ್ತಾ ಇದೆಯಮ್ಮ.
ಸರ್, ಪ್ರೊಡ್ಯೂಸರ್ ಅನ್ನೋದಕ್ಕಿಂತ ಅದ್ರ ಆಚೆಗೆ ಗೆಳೆಯನ ಸಿನಿಮಾ ಸರ್, ಜೊತೆಗೆ ಗೊತ್ತು.
ಇದು ನಿಜವಾಗ್ಲೂ ಗೆಳೆಯರ ಸಿನಿಮಾನೇ ಇದು. ಒಟ್ಟಿಗೆ ಓದಿದವರು ಕನ್ನಡ ಮೀಡಿಯಮಲ್ಲಿ. ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅವ್ರು ಸೂಪರ್ ಸ್ಟಾರ್ ಆಗ್ತಾರೆ, ನಾನು Lahari Velu ಆಗ್ತೀನಿ ಅಂತ. ಸೊ ಇವತ್ತು ಅವ್ರ ಜೊತೆಗೂಡಿ ಸಿನಿಮಾ ಲಹರಿ ಫಿಲ್ಮ್ಸಿಂದ ಮಾಡಿರೋದ್ರಿಂದ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಅವರು ಸೊನ್ನೆಯಿಂದ ಬಂದವರು, ನಾವು ಸೊನ್ನೆಯಿಂದ ಬಂದವರೇ. ಸೊ ಹಾಗಾಗಿ ನಮಗೆ ತುಂಬಾ ಖುಷಿಯಾಗಿದೆ
ಆಸ್ ಅ ಪ್ರೊಡ್ಯೂಸರ್ ಆಗಿ ಸಿನಿಮಾ ನೋಡಿದರೆ ಹೇಗೆ ಅನಿಸ್ತು ಸರ್ ಅಂತ?
ಸರ್. ಸತ್ಯ ಹೇಳ, ದೇವಿ ಇದ್ದಾರೆ, ನಾವು ಸುಳ್ಳು ಹೇಳಲ್ಲ. ಸಿನಿಮಾ ನೋಡಿಲ್ಲ ಇನ್ನು. 9 ಸೀನ್ ನೋಡಿದ್ದೀನಿ. ಆ 9 ಸೀನ್ ಅದ್ಭುತವಾಗಿದೆ. ಇನ್ನು 2 hours 12 minutes ಏನಿದೆಯೋ ನೋಡಿ, ಪ್ರೇಕ್ಷಕರ ಜೊತೆಲಿ ಕೂತ್ಕೊಂಡು ನೋಡಿ ಆನಂದಿಸ್ತೀನಿ ಸರ್.
Thank you sir. Sir, ಈಗಷ್ಟೇ ವಿಚಾರ ಗೊತ್ತಾಯ್ತು, ಬಿಗ್ ನಂಬರ್ಸ್. ನಾಳೆ ರಿಲೀಸ್ ದಿನನೇ 2 ಲಕ್ಷ ಟಿಕೆಟ್ಸ್ ಸೇಲ್ ಆಗಿದೆ ಅಂದರೆ ಅದಕ್ಕಿಂತ ಖುಷಿ ವಿಚಾರ ಬೇರೆ ಒಂದಿರಲ್ಲ. ಸೊ UI ಕ್ರೇಜ್ಗೆ ಅದರ ಮಟ್ಟಿಗಿನ ಟಿಕೆಟ್ ಬುಕಿಂಗ್ ಆಗ್ತಿರೋದು ಎಷ್ಟು ಖುಷಿ ಇದೆ ಅಂತ ಆಸ್ ಅ ಡಿಸ್ಟ್ರಿಬ್ಯೂಟರ್?
ಸರ್, ತುಂಬ ಖುಷಿ ಇದೆ. ಯಾಕೆಂತಂದರೆ ಕನ್ನಡ ಸಿನಿಮಾ ಬಹಳ ದಿನದ ನಂತರ ಈ ನಂಬರ್ ಟಿಕೆಟ್ ಸೇಲ್ ಆಗ್ತಿರೋದು ತುಂಬ ಖುಷಿ ತರ್ತಕ್ಕಂಥ ವಿಷಯ, ಎಸ್ಪೆಷಲಿ ಕನ್ನಡ ಸಿನಿಮಾಗೆ. We are very happy with that, sir.
ಎಲ್ಲ ಗುಡ್ ಸೈನ್ಸ್ ಅಂತ ಸರ್ ಹಿಸ್ಟ್ರಿ ಬರೆಯೋದ್ರಲ್ಲಿ.
ಅಲ್ಲ, 100% we are ನಾವು ಎಕ್ಸೈಟಿಂಗ್ ಆಗಿದ್ದೀವಿ. ಇನ್ನೇನು ಇನ್ 12 ಅವರ್ಸ್ ಇದೆ. ಇನ್ 12 ಅವರ್ಸಲ್ಲಿ ಎಲ್ಲ ಸಿನಿಮಾ ತಮ್ಮ ಮುಂದೆ ಇರುತ್ತೆ. ಜನ ಹೇಳ್ಬೇಕು ಸರ್, ಅದು ಹಿಸ್ಟ್ರಿ ಯಾವ ರೀತಿ ಇರುತ್ತೆ ಅನ್ನೋದು. 100% ನಮಗೆಲ್ಲ ಕಾನ್ಫಿಡೆನ್ಸ್ ಇದೆ. ಜನ ಹೇಳ್ಬೇಕು ಅದನ್ನಷ್ಟೇ ಸರ್.
ಸರ್, ಯಾವ ಏರಿಯಾಗಳಲ್ಲಿ ಕ್ರೇಜ್ ಜಾಸ್ತಿ ಇದೆ? ಈಗ BKT ಅದು ಇದು ಅಂತ ಹೇಳ್ತೀರಲ್ಲ, ಯಾವ ಏರಿಯಾ?
ಮೇಡಮ್, BKT ತುಂಬ ದೊಡ್ಡ ಏರಿಯಾ. ಮೈಸೂರು ತುಂಬ ಚೆನ್ನಾಗಿದೆ, ಬ್ಯಾಂಗ್ಳೂರು ತುಂಬ ಚೆನ್ನಾಗಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಚೆನ್ನಾಗಿದೆ. These two are more stronger.
ಸರ್, ಉಪ್ಪಿ ಸರ್ ಈಗಷ್ಟೇ ಪೂಜಾ ಬಂದಿದ್ರು. ಸೊ ಅವ್ರಿಗೆ ಇರುವಂಥ ಸಿನಿಮಾ ಮೇಲೆ ನಿರೀಕ್ಷೆ, ಅವ್ರದ್ದೇ ಸಿನಿಮಾ ನೀವು ನೋಡಿದಾಗ?
ಸರ್ ಹೆಂಗೆ ಹೇಳ್ತಾರೆ ಸರ್, ಹೆಂಗೆ ಅಂದರೆ ನೀವು ಪ್ರಶ್ನೆ ಕೇಳಿದಾಗ ಹೇಗೆ ನಿಮ್ಮ ಮೇಲೆ ಹೇಗಾಗ್ತಾರೆ ಅವರು ಅಷ್ಟು ಅಷ್ಟು ಚೆನ್ನಾಗಿದೆಯಾ, ಅಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ಅವ್ರು ನಮ್ಮನ್ನೇ ಮತ್ತೆ ಕೇಳ್ತಾರೆ. ಸೊ ಅವ್ರಿಗೂ ಖುಷಿ ಅಲ್ವಾ ಸರ್, ಈ ಥರ ರೆಸ್ಪಾನ್ಸ್ ಬರ್ತಿರೋದು, ಎಲ್ಲ ಬರ್ತಿರೋದು. Is also very happy sir.
Sir, ಈಗ ನೀವು KVN ಒಳ್ಳೊಳ್ಳೆ ಸಿನಿಮಾಗಳನ್ನೇ ವಿತರಣೆ ಮಾಡೋದು. ಸೊ ನೀವು ಸಿನಿಮಾ ನೋಡಿ ಡಿಸೈಡ್ ಮಾಡ್ತೀರಾ, ಅದರ್ವೈಸ್ ಅದ್ರ ಮೇಲೆ ಕ್ರಿಯೇಟ್ ಆಗಿರೋ ಕ್ರೇಜ್ ಮೇಲೆ ಡಿಸೈಡ್ ಆಗುತ್ತಾ ಹೇಗೆ?
Madam, ಏನಾಗುತ್ತೆ ಅಂದರೆ ಫಸ್ಟು ಮೇಡಮ್, ಫಸ್ಟು ನಮ್ಗೆ ಇಷ್ಟ ಆಗುತ್ತೆ.
ಇದು ಹೇಗೆ ಡಿಸೈಡ್ ಆಯಿತು ನೀವು
ನಮ್ಗೆ ಅಂದರೆ we are also an audience ಅಲ್ವಾ? ನಮ್ಗೆ ಏನು ಅನ್ನಿಸ್ತಿದೆ ಆ ಸಿನಿಮಾ ಮೇಲೆ, ಅದು ಒಂದೇನೋ ಟೀಸರ್ ಬಿಟ್ಟಿರ್ತಾರೆ, ಒಂದು ಪೋಸ್ಟರ್ ಬಿಟ್ಟಿರ್ತಾರೆ, ಅದ್ರ ಮೇಲೆ ಏನು ನೋಡ್ತೀವಿ. ಕೆಲವೊಂದು ಸತಿ ಸಿನಿಮಾ ನೋಡಿ ಡಿಸಿಷನ್ ತೊಗೋತೀವಿ, ಕೆಲವೊಂದು ಸತಿ ಬಸ್ ನೋಡಿ ಡಿಸಿಷನ್ ತೊಗೋತೀವಿ. Every cinema has its different different ಇದು.
ಇದು ಯಾವ ಥರ ನೋಡಿ ತಗೊಂಡ್ರಿ?
ಮೇಡಮ್, ಇದೇನಂತಂದರೆ ಉಪ್ಪಿ ಸರ್ ಜೊತೆ ಟ್ರಾವೆಲ್ ಮಾಡ್ತಿದ್ವಲ್ಲ, ಆವಾಗ ಆವಾಗ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಹೇಳ್ತಿದ್ರಲ್ಲ, ಅದು ಆ ಎಕ್ಸೈಟ್ಮೆಂಟ್ ಮೇಲೆ ಸಿನಿಮಾ ತೊಗೊಂಡಿದ್ದು.
ನಾಳಿನ ಸೆಲೆಬ್ರೇಷನ್ಗೆ ಏನೆಲ್ಲ ಪ್ಲಾನ್ಸ್ ಇದೆ ಸರ್? ಯಾಕಂದರೆ ಫ್ಯಾನ್ ಶೋಗಳು ಸಾಕಷ್ಟು.
ಸರ್, ಥಿಯೇಟ್ರಲ್ಲಿ ಹಬ್ಬ ಇರುತ್ತೆ, ಹಬ್ಬದ ಥರ ಇರುತ್ತೆ. ನೀವೇ ನೋಡಿದ್ದೀರಿ, ಈಗ ಊರ್ವಶಿಲಿ ನೋಡಿದ್ದೀರಾ ಯಾವ ರೀತಿ ಇರುತ್ತೆ ಅಂತ, ಮೈನ್ ಥಿಯೇಟ್ರಲ್ಲಿ ನೋಡಿದ್ದೀರಾ ಯಾವ ರೀತಿ ಇರುತ್ತೆ ಅಂತ. ತುಂಬ happy sir, we are also so excited. ನಮಗೂ ತುಂಬ ಅಷ್ಟೇ ಖುಷಿ ಇದೆ.